ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ರಾಜಕಾರಣದ ಗಾಳಿ ಯಾವ ಕಡೆಗೆ ಬೀಸುತ್ತೆ ಅನ್ನೋದನ್ನ ಎಲ್ರಿಗಿಂತ ಮುಂಚೆನೆ Nitish Kumar ಅರ್ಥ ಮಾಡ್ಕೊಳ್ತಾರೆ ಅನ್ನೋ ಮಾತಿದೆ. ಅದು ತುಂಬಾ ಸಲ ನಿಜ ಕೂಡ ಆಗಿದೆ. ದೇಶದಲ್ಲಿ ಯಾವ ಒಕ್ಕೂಟ ಅಧಿಕಾರಕ್ಕೆ ಬರುತ್ತೆ ಅನ್ನೋದನ್ನ ಎಲ್ರಿಗಿಂತ ಮುಂಚೆನೆ ಗೆಸ್ ಮಾಡಿ ಆ ಒಕ್ಕೂಟದ ಜೊತೆಗೆ ಹೋಗೋ Nitish Kumar ಅವರ ಚಾಣಾಕ್ಷತನ ಅವರಿಗೆ ಯಾವತ್ತೂ ಕೈಕೊಟ್ಟಿಲ್ಲ. ಚಾಣಾಕ್ಷ ಅನ್ನೋ ಬಿರುದು ಯಾರಿಗಾದ್ರೂ ಸಲ್ಲೋದಿದ್ರೆ ಅದು ನಿತೀಶ್ ಕುಮಾರ್ಗೆ ಅಂತ ಹೇಳ್ಬೋದು. ಸೊ ಈ ಸಲ ಬಿಹಾರ ಎಲೆಕ್ಷನ್ ಫಲಿತಾಂಶದಲ್ಲೂ ಕೂಡ ಅದು ನಿಜ ಅನ್ನಿಸ್ಕೊಂಡಿದೆ. ಸೊ NDA ಜೊತೆಗೆ ಮೈತ್ರಿ ಮಾಡ್ಕೊಂಡಿರೋ ನಿತೀಶ್ಗೆ ಈಗ ನಿರಾಸೆಯಾಗಿಲ್ಲ. 20 ವರ್ಷಗಳಿಂದ ಅಧಿಕಾರದಲ್ಲಿರೋ ನಿತೀಶ್ 9ನೇ ಸಲಕ್ಕೆ ಈಗ CM ಗದ್ದುಗೆ ಏರೋದಕ್ಕೆ ಪ್ರಿಪರೇಷನ್ ಮಾಡ್ಕೊಳ್ತಾ ಇದ್ದಾರೆ. Nitish Kumar ಅವ್ರಿಗೆ ವಯಸ್ಸಾಯ್ತು, ಚೈತನ್ಯ ಇಲ್ಲ, ಮರೆವಿನ ಕಾಯಿಲೆ ಕೂಡ ಇದೆ. ಯಾವ ರೀತಿಯಾಗಿ ಅಧಿಕಾರ ನಡೆಸ್ತಾರೆ, ರ್ಯಾಲಿಗಳನ್ನ ಮಾಡ್ತಾರೆ, ಈ ಸಲದ 2025ರ ಎಲೆಕ್ಷನ್ನ ಯಾವ ರೀತಿ ಫೇಸ್ ಮಾಡ್ತಾರೆ ಅನ್ನುವಂಥ ಸಾಕಷ್ಟು ಮಾತುಗಳು ಕೇಳಿಬಂದ್ವು, ಟೀಕೆಗಳು ವ್ಯಕ್ತವಾದವು. ಆದರೆ Nitish Kumar ಸರಿಸುಮಾರು 24 ದಿನಗಳಲ್ಲಿ ಅಥವಾ ದಿನಕ್ಕೆ 3ಕ್ಕಿಂತ ಹೆಚ್ಚು ದಿನಗಳಲ್ಲಿ ಒಟ್ಟು 84 ಸಾರ್ವಜನಿಕ ಸಭೆಗಳನ್ನು ನಡೆಸಿದ್ದಾರೆ ಅಂದರೆ ನೀವು ನಂಬಲೇಬೇಕು. ದೀಪಾವಳಿ ಹಾಗೆ ಛಟ್ ಪೂಜೆಯ ಟೈಮ್ನಲ್ಲಿ ಸುಮಾರು 7 ದಿನಗಳ ತನಕ ಯಾವುದೇ ಸಭೆಗಳನ್ನು ಮಾಡಲಿಲ್ಲ ಅನ್ನೋದು ಗಮನಿಸಬೇಕಾಗಿರೋ ವಿಷಯ. ಇದರ ಹೊರತಾಗಿನೂ ಅವರು ಇಷ್ಟು ದೊಡ್ಡ ಸಂಖ್ಯೆಯ ರ್ಯಾಲಿಗಳನ್ನು ನಡೆಸಿದ್ರು. ಹೆಲಿಕಾಪ್ಟರ್ನಲ್ಲಿ ರ್ಯಾಲಿಗಳಲ್ಲಿ ಭಾಗಿಯಾಗಿದ್ದಲ್ಲದೆ ಪ್ರತಿಕೂಲ ಹವಾಮಾನ ಹಾಗೆ ಭಾರೀ ಮಳೆ ನಡುವೆನೂ ರಸ್ತೆ ಮೂಲಕ 1000 ಕಿಲೋಮೀಟರ್ ಪ್ರಯಾಣ ಮಾಡಿದ್ರು. JDU ನಾಯಕ Nitish Kumar ಅವರು ಬಿಹಾರವನ್ನ ಅತಿ ಹೆಚ್ಚು ಕಾಲ ಆಳಿದ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಅವರ ಪಕ್ಷ ಯಾವತ್ತಿಗೂ ಸ್ವಂತವಾಗಿ ಸರ್ಕಾರ ರಚಿಸುವಷ್ಟು ಬಹುಮತವನ್ನ ಗಳಿಸಿಲ್ಲ. ಆದರೆ ತಮ್ಮ ರಾಜಕೀಯ ಚಾಣಾಕ್ಷತನ ಏನಿದೆ, ಇದರಿಂದ ಅಧಿಕಾರದಲ್ಲಿರೋ ನಿತೀಶ್ಗೆ ಈಗ 74 ವರ್ಷ. ಆಗಾಗ ಮಿತ್ರ ಪಕ್ಷಗಳನ್ನ ಚೇಂಜ್ ಮಾಡಿದ್ದಾರೆ, ಆದರೆ ಹೆಚ್ಚು ಕಾಲ BJP ಜೊತೆಗೇನೆ ಇದ್ದಾರೆ. ಗಾಳಿ ಯಾವ ಕಡೆ ಬೀಸುತ್ತೋ ಆ ಕಡೆ ಹೋಗಬಲ್ಲ ನಿತೀಶ್ 2013ರಲ್ಲಿ ಲೋಕಸಭಾ ಎಲೆಕ್ಷನ್ಗೂ ಮುಂಚೆ ನರೇಂದ್ರ ಮೋದಿಯವರು ಪ್ರಧಾನಿ ಅಭ್ಯರ್ಥಿಯಾಗೋದನ್ನ ಆಕ್ಷೇಪಿಸಿ BJP ಜೊತೆಗೆ ಸಂಬಂಧವನ್ನ ಕಡಿದುಕೊಂಡಿದ್ರು. ಮಿಟ್ಟಿ ಮೇ ಮಿಲ್ ಜಾಯೆಂಗೆ ಮಗರ್ BJP ಕೆ ಸಾಥ್ ನಹಿ ಜಾಯೆಂಗೆ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಅದಾದ್ಮೇಲೆ 3 ಸಲ NDAಗೆ ಸೇರಿದ್ದಾರೆ. ಮೋದಿ ಜೊತೆಗೆ ವೇದಿಕೆಯನ್ನ ಹಂಚ್ಕೊಂಡಿದ್ದಾರೆ. ಈಗ ಮೋದಿ ಮತ್ತೆ ನಿತೀಶ್ ಒಂದ್ ರೀತಿ ಜೋಡೆತ್ತುಗಳ ರೀತಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ರೀತಿ ಒಂದ್ ರೀತಿ ಜಂಪಿಂಗ್ ಸ್ಟಾರ್ ಅಂತಾನು ಕರೀತಾರೆ Nitish Kumar ಅವರನ್ನ. ಇವರ ರಾಜಕೀಯದ ಹಾದಿ ಹೇಗಿತ್ತು, ಏಳು ಬೀಳು ಯಾವ ರೀತಿಯಾಗಿತ್ತು ಅಂತ ಒಂದಷ್ಟು ಗಮನ ಹರಿಸಿ ನೋಡೋದಾದ್ರೆ, Nitish Kumar ಅವರು ಬಿಹಾರದ ರಾಜಧಾನಿ ಪಾಟ್ನಾ ಸಮೀಪದ ಭಕ್ತಿಯಾರ್ಪುರದಲ್ಲಿ ಮಾರ್ಚ್ 1, 1951ರಲ್ಲಿ ಜನಿಸಿದ್ದು. ಇವರ ತಂದೆ ಕವಿರಾಜ್ ಲಖನ್ ಸಿಂಗ್ ಹಾಗೆ ತಾಯಿ ಪರಮೇಶ್ವರಿ ದೇವಿ. ಪಾಟ್ನಾದ ಬಿಹಾರ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಿಂದ ಪದವಿ ಪಡ್ಕೊಂಡಂತಹ ನಿತೀಶ್ ಜಯಪ್ರಕಾಶ್ ನಾರಾಯಣ್ ಅವರ ಅನುಯಾಯಿಯಾಗಿ 1974-76ರ ಅವಧಿಯಲ್ಲಿ ನಡೆದ ಬಿಹಾರ ಆಂದೋಲನದಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ರು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಅಂದಿನ ಕೇಂದ್ರ ಸರ್ಕಾರದ ಮೀಸಾ ಕಾಯ್ದೆಯ ಅಡಿ ಅರೆಸ್ಟ್ ಕೂಡ ಆಗಿದ್ರು. 1985ರಲ್ಲಿ ಪ್ರಥಮ ಬಾರಿ ಬಿಹಾರ ವಿಧಾನಸಭೆಗೆ ಆಯ್ಕೆಯಾದ ನಿತೀಶ್ 1987ರಲ್ಲಿ ಯುವ ಲೋಕದಳದ ಅಧ್ಯಕ್ಷರಾಗಿ ಆಯ್ಕೆಯಾದರು. 1989ರಲ್ಲಿ ಬಿಹಾರ ಜನತಾದಳದ ಪ್ರಧಾನ ಕಾರ್ಯದರ್ಶಿಯಾದ ನಿತೀಶ್ ಅದೇ ವರ್ಷ ಮೊದಲ ಸಲ ಲೋಕಸಭೆಗೆ ಚುನಾಯಿತರಾದರು. 1990ರಲ್ಲಿ ಫಸ್ಟ್ ಟೈಮ್ ಕೇಂದ್ರ ಮಂತ್ರಿಯಾಗಿ ಆಯ್ಕೆಯಾಗಿ ಕೃಷಿ ಮತ್ತು ಸಹಕಾರ ಖಾತೆಯನ್ನ ನಿಭಾಯಿಸಿದ್ರು. 1991ರಲ್ಲಿ 10ನೇ ಲೋಕಸಭೆಗೆ ಮರುಚುನಾಯಿತರಾದ ನಿತೀಶ್ ಜನತಾದಳದ ರಾಷ್ಟ್ರಮಟ್ಟದ ಕಾರ್ಯದರ್ಶಿ ಹಾಗೆ ಲೋಕಸಭೆಯಲ್ಲಿ ಜನತಾದಳದ ಉಪನಾಯಕರಾದರು. 1995ರಲ್ಲಿ ಮಂಡಲ್ ಅಲೆ ಉತ್ತುಂಗದಲ್ಲಿದ್ದಾಗ ಜಾರ್ಜ್ ಫರ್ನಾಂಡಿಸ್ ಅವರ ಜೊತೆ ಸೇರ್ಕೊಂಡು Nitish Kumar ಸಮತಾ ಪಕ್ಷವನ್ನ ಸ್ಥಾಪನೆ ಮಾಡಿದರು. ಅದಾದ ಮೇಲೆ ಸಂಯುಕ್ತ ಜನತಾದಳವಾಗಿ ರೂಪಾಂತರಗೊಂಡು ಕೇಂದ್ರದಲ್ಲಿ ಮತ್ತು 2005ರಿಂದ ರಾಜ್ಯದಲ್ಲಿ BJP ಜೊತೆಗೆ ಅಧಿಕಾರವನ್ನು ಹಂಚಿಕೊಂಡ್ರು. 1998, 2000 ಅವಧಿಯಲ್ಲಿ ಕೇಂದ್ರ ಮಂತ್ರಿ ಮಂಡಲದಲ್ಲಿ ರೈಲು, ರಸ್ತೆ ಸಾರಿಗೆ ಹಾಗೆ ಕೃಷಿ ಖಾತೆಗಳನ್ನು ನಿರ್ವಹಿಸಿದ್ರು. 2001ರಲ್ಲಿ ಕೇವಲ 7 ದಿನಗಳ ಕಾಲ ಬಿಹಾರದ ಮುಖ್ಯಮಂತ್ರಿಯಾದರು. ಅದೇ ವರ್ಷ ಮತ್ತೆ ಕೇಂದ್ರ ಸಂಪುಟ ಸೇರಿದ ನಿತೀಶ್ ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ NDA ಸರ್ಕಾರದ ಮಂತ್ರಿ ಮಂಡಲದಲ್ಲಿ 2001ರಿಂದ 2004ರ ತನಕ ಕೇಂದ್ರ ರೈಲು ಮಂತ್ರಿಯಾಗಿದ್ರು. 2004ರ ಲೋಕಸಭಾ ಎಲೆಕ್ಷನ್ನಲ್ಲಿ NDA ಮೈತ್ರಿಕೂಟ ಸೋಲು ಕಂಡ್ರೂನು ನಿತೀಶ್ 6ನೇ ಬಾರಿಗೆ ಲೋಕಸಭೆಗೆ ಆಯ್ಕೆಯಾಗಿ ಸಂಸತ್ನಲ್ಲಿ ಸಂಯುಕ್ತ ಜನತಾದಳದ ನಾಯಕರಾದರು. ನವೆಂಬರ್ 2005ರಲ್ಲಿ ನಡೆದ ಬಿಹಾರ ಎಲೆಕ್ಷನ್ನಲ್ಲಿ NDA ಮೈತ್ರಿಕೂಟವನ್ನ ಗೆಲುವಿನ ಕಡೆಗೆ ಕೊಂಡೊಯ್ದ Lalu Prasad Yadav ನೇತೃತ್ವದ ರಾಷ್ಟ್ರೀಯ ಜನತಾದಳ 15 ವರ್ಷದ ಆಡಳಿತವನ್ನ ಕೊನೆಗೊಳಿಸೋದಕ್ಕೆ ಕಾರಣಕರ್ತರಾದರು. ನವೆಂಬರ್ 24, 2005ರಂದು ಬಿಹಾರದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಮುಖ್ಯಮಂತ್ರಿಯಾಗಿ ಅವರ ಮೊದಲ 5 ವರ್ಷಗಳು ಸುಧಾರಣೆಯ ಕಾಲ ಆಗಿದ್ವು. ಅದಕ್ಕೂ ಹಿಂದೆ ಲಾಲು ಆಡಳಿತವನ್ನ ಜಂಗಲ್ ರಾಜ್ ಅಂತ ಕರೆಯಲಾಗಿತ್ತು. ಅದು ಕೊಲೆ, ಸುಲಿಗೆ, ಅಪಹರಣಗಳಿಗೆ ಕುಖ್ಯಾತವಾಗಿತ್ತು. ರಾಜ್ಯದಲ್ಲಿ ನಿತೀಶ್ ಕಾನೂನು ಹಾಗೆ ಸುವ್ಯವಸ್ಥೆ ಪುನಃಸ್ಥಾಪನೆಗೆ ಕಾರಣರಾದರು. ಕುರ್ಮಿ ಸಮುದಾಯದ ನಾಯಕರಾದ ನಿತೀಶ್ ಯಾದವರನ್ನ ಹೊರತುಪಡಿಸಿ ಮೇಲ್ಜಾತಿಗಳು ಹಾಗೆ ಹಿಂದುಳಿದ ಸಮುದಾಯದವರನ್ನ ಅವರ ವಿಶ್ವಾಸವನ್ನ ಗಳಿಸೋದ್ರಲ್ಲಿ ಸಫಲರಾದರು. ಬಿಹಾರ ರಾಜಕೀಯದ ಒಂದು ಮೇಜರ್ ಬೆಳವಣಿಗೆ ಅಂತ ಇದನ್ನ ಕನ್ಸಿಡರ್ ಮಾಡಬಹುದು. ಹಿಂದುತ್ವ ರಾಜಕಾರಣದ ಜೊತೆಗೆ ಆಗಾಗ ಹೋದ್ರೂನು ಕಟು ಹಿಂದುತ್ವವಾದಿಯಾಗಿರ್ಲಿಲ್ಲ. ಹೀಗಾಗಿ ಎಲ್ಲಾ ಪಕ್ಷಗಳಲ್ಲೂ ಕೂಡ ಮಿತ್ರರನ್ನ ಹಾಗೆ ಎಲ್ಲಾ ಸಮುದಾಯಗಳ ಮತದಾರರನ್ನು ಕೂಡ ಕಾಯ್ದುಕೊಂಡ್ರು. 2010ರ ನವೆಂಬರ್ 26ಕ್ಕೆ ಮೂರನೇ ಸಲ Nitish Kumar ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಆದರೆ ಮೂರನೇ ಸಲ ಸಿಎಂ ಆಗಿ ಪೂರ್ಣಾವಧಿಯನ್ನ ಪೂರೈಸಲಿಲ್ಲ. 2013ರಲ್ಲಿ BJP ಜೊತೆಗೆ ಬೇರ್ಪಟ್ಟ ಮೇಲೆ ಬಹುಮತಕ್ಕೆ ಕೆಲವೇ ಸದಸ್ಯರ ಕೊರತೆ ಇದ್ದ ಕಾರಣ JDUಗೆ Congress ಹಾಗೆ ಸಿಪಿಐನಂತಹ ಪಕ್ಷಗಳಿಂದ ಹೊರಗಡೆಯಿಂದ ಬೆಂಬಲ ಸಿಕ್ತು. ಜೊತೆಗೆ RJDಯ ಅತೃಪ್ತ ಬಣ ಹೆಲ್ಪ್ ಮಾಡ್ತು. ಆದರೆ ಒಂದು ವರ್ಷ ಆದಮೇಲೆ ಲೋಕಸಭಾ ಎಲೆಕ್ಷನ್ನಲ್ಲಿ JDU ಸೋಲಿನ ನೈತಿಕ ಹೊಣೆ ಹೊತ್ಕೊಂಡು ಅವರು ರಾಜೀನಾಮೆ ಕೊಟ್ಟರು. ಒಂದು ವರ್ಷಕ್ಕೂ ಕಡಿಮೆ ಅವಧಿಯಲ್ಲಿ ಅವರು ಬಂಡಾಯ ಎದ್ದ ಚೇತನ್ ರಾಮ್ ಮಾಂಜಿಯವರನ್ನ ಸೋಲಿಸಿ ಮುಖ್ಯಮಂತ್ರಿಯಾಗಿ ಮತ್ತೆ ಅಧಿಕಾರ ವಹಿಸಿಕೊಂಡ್ರು. ಆ ಟೈಮ್ನಲ್ಲಿ RJD ಮತ್ತೆ Congress ನಿಂದನೂ ಒಂದಷ್ಟು ಬೆಂಬಲ ಪಡ್ಕೊಂಡ್ರು. ಇನ್ನು JDU, Congress ಹಾಗೆ RJD ಜೊತೆಯಾಗಿ ಅಸ್ತಿತ್ವಕ್ಕೆ ಬಂದ ಮಹಾಮೈತ್ರಿಕೂಟ 2015ರ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನ ಕಾಣ್ತು. ನಾಲ್ಕನೇ ಸಲ ಮುಖ್ಯಮಂತ್ರಿಯಾಗಿ ನಿತೀಶ್ 2015ರ ನವೆಂಬರ್ 20ರಂದು ಅಧಿಕಾರಕ್ಕೇರಿದ್ರು. ಉಪಮುಖ್ಯಮಂತ್ರಿಯಾಗಿ RJDಯ Tejasvi Yadav ಪ್ರಮಾಣ ವಚನ ಸ್ವೀಕರಿಸಿದ್ರು. ಆದರೆ ಕೇವಲ 2 ವರ್ಷಗಳಲ್ಲಿ RJD ನಾಯಕ Tejasvi Yadav ಅವರ ಭ್ರಷ್ಟಾಚಾರದ ಕಳಂಕದ ವಿರುದ್ಧ ನಿತೀಶ್ ನಿಲುವನ್ನು ತೆಗೆದುಕೊಂಡ್ರು. RJDಯಿಂದ ಬೇರ್ಪಟ್ಟು 2017ರಲ್ಲಿ NDAಗೆ ವಾಪಸ್ಸಾದರು. 2020ರಲ್ಲಿ ನಡೆದ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ಮತ್ತೆ ಅಧಿಕಾರಕ್ಕೆ ಬಂದಿದ್ರು. 5 ವರ್ಷಗಳ ನಂತರ ಅವರು ಮತ್ತೆ BJPಯ ಬಗ್ಗೆ ಭ್ರಮ ನಿರಸನಗೊಂಡ್ರು. 2020ರ ವಿಧಾನಸಭಾ ಎಲೆಕ್ಷನ್ನಲ್ಲಿ Chirag Paswan ತಮ್ಮ ಲೋಕ ಜನಶಕ್ತಿ ಪಕ್ಷದ ಟಿಕೆಟ್ಗಳಲ್ಲಿ ಅನೇಕ BJP ಬಂಡುಕೋರರನ್ನ ಕಣಕ್ಕಿಳಿಸಿದಾಗ JDU ಸೋಲಿಗೆ BJPಯೇ ಕಾರಣ ಅಂತ ಆರೋಪ ಮಾಡಿದ್ರು. ಆಗಸ್ಟ್ 2022ರ ಹೊತ್ತಿಗೆ ಅವರು ಮಹಾಗಠಬಂಧನ್ಗೆ ವಾಪಸ್ಸಾದ್ರು. RJD ಮತ್ತು Congress ಜೊತೆ ಸೇರ್ಕೊಂಡು ಮತ್ತೆ ಸರ್ಕಾರ ರಚನೆ ಮಾಡಿದ್ರು. 2024ರಲ್ಲಿ ಮತ್ತೆ ಬದಲಾಗಿರೋ ರಾಜಕೀಯ ಗಾಳಿಯನ್ನ ಅರ್ಥ ಮಾಡಿಕೊಂಡ Nitish Kumar RJD ಜೊತೆಗಿನ ಮೈತ್ರಿಯನ್ನ ಕಡಿದುಕೊಂಡು ತಾನು ಈ ಅವಧಿಯಲ್ಲಿ ಟೀಕೆ ಮಾಡ್ತಾ ಇದ್ದ ಮೋದಿ ಜೊತೆಗೇನೆ ಮತ್ತೆ ಹೋದ್ರು. ಆ ಸಂದರ್ಭದಲ್ಲಿ ಅವರು BJP ಜೊತೆಗೆ ಹೆಚ್ಚಿನ ಸೀಟ್ಗಳನ್ನ ಹಂಚ್ಕೊಳ್ಬೇಕಾಯ್ತು. ಸೊ 2025ರ ಮಾರ್ಚ್ನಲ್ಲಿ ಮತ್ತೆ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ರು. ನಿತೀಶ್ ಈಗ 2025ರ ಚುನಾವಣೆಯಲ್ಲಿ NDAಯನ್ನ ಮತ್ತೆ ಬಹುಮತದತ್ತ ಕರೆದೊಯ್ದಿದ್ದಾರೆ. BJPಯ ಜೊತೆಗೆ ಸಮಾನ ಕ್ಷೇತ್ರಗಳನ್ನ ಹಂಚಿಕೊಂಡಿರೋ ನಿತೀಶ್ ಸಿಎಂ ಸ್ಥಾನವನ್ನ ಬಿಟ್ಕೊಡೋ ಯಾವುದೇ ಇರಾದೆ ಇಟ್ಕೊಂಡಿಲ್ಲ ಅನ್ನೋದಂತೂ ಕಾಣಿಸುತ್ತೆ. ಒಂದು ವಿಷಯ ಇಲ್ಲಿ ಗಮನಿಸಲೇಬೇಕು, ಯಾಕಂದ್ರೆ ಮಾರ್ಚ್ 2000 ಇಸ್ವಿಯಲ್ಲಿ ಅವರು 7 ದಿನ ಸಿಎಂ ಆಗಿದ್ರು. ಇದಾದ್ಮೇಲೆ 2005ರಲ್ಲಿ ಮತ್ತೆ ಮುಖ್ಯಮಂತ್ರಿ ಆದಾಗ್ಲೂ ಅವರು ವಿಧಾನಸಭಾ ಸದಸ್ಯರಾಗಿರ್ಲಿಲ್ಲ. 2012ರಿಂದ ಬಿಹಾರ ಮೇಲ್ಮನೆಯ ಸದಸ್ಯರಾಗಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲೂ ಕೂಡ ಅವರು ಸ್ಪರ್ಧೆ ಮಾಡಲಿಲ್ಲ. ಚುನಾವಣಾ ರಾಜಕೀಯದಲ್ಲಿ ಸ್ಪರ್ಧಿಸದೇ ಇರೋ ತಮ್ಮ ನಿರ್ಧಾರವನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ. 30 ವರ್ಷದಿಂದ ವಿಧಾನಸಭೆಗೆ ಸ್ಪರ್ಧಿಸದೇ ಇದ್ರೂ ಲೋಕಸಭಾ ಸದಸ್ಯರಾಗಿ ಮಾತ್ರ ಆಯ್ಕೆಯಾಗಿದ್ದಾರೆ ಅನ್ನೋದನ್ನ ಇಲ್ಲಿ ಅಬ್ಸರ್ವ್ ಮಾಡಬೇಕು. ಹಾಗಂತ Nitish Kumar ಅಸೆಂಬ್ಲಿ ಎಲೆಕ್ಷನ್ಗೆ ಸ್ಪರ್ಧಿಸಿಲ್ಲ ಅಂತಲ್ಲ, 2 ಸಲ ವಿಧಾನಸಭೆಗೆ ಆಯ್ಕೆ ಕೂಡ ಆಗಿದ್ರು. ಆದರೆ 30 ವರ್ಷಗಳ ಹಿಂದೆ ಬಿಹಾರದ ನಳಂದ ಲೋಕಸಭಾ ವ್ಯಾಪ್ತಿಯಲ್ಲಿ ಬರೋ ಹಾರ್ನೌಟ್ ವಿಧಾನಸಭಾ ಕ್ಷೇತ್ರ, ಇಲ್ಲಿ Nitish Kumar ಅವರ ಹುಟ್ಟೂರು ಕೂಡ ಅಲ್ಲಿ. ಈಗಲೂ ಅವರ ಪೂರ್ವಜರು ಅಲ್ಲಿ ವಾಸ ಮಾಡ್ತಿದ್ದಾರೆ. 1977 ಹಾಗೆ 1980ರಲ್ಲಿ 2 ಸಲ ಈ ಅಸೆಂಬ್ಲಿಯಿಂದ ಸ್ಪರ್ಧಿಸಿದ್ರೂ ಸೋಲು ಕಂಡಿದ್ರು. ಆದರೆ ತಮ್ಮ ಹುಟ್ಟೂರಲ್ಲಿ ಛಲ ಬಿಡದೆ ತ್ರಿವಿಕ್ರಮನಂತೆ ಮತ್ತೆ 1985ರಲ್ಲಿ ಲೋಕದಳ ಪಾರ್ಟಿ ಹಾಗೆ 1995ರಲ್ಲಿ ಸಮತಾ ಪಾರ್ಟಿಯಿಂದ ಸ್ಪರ್ಧೆಗಿಳಿದು ಹಾರ್ನೌಟ್ ಕ್ಷೇತ್ರದಿಂದ ಗೆಲುವು ಸಾಧಿಸಿದ್ರು. ಆದರೆ 1996ರಲ್ಲಿ ಮತ್ತೆ ಚುನಾವಣೆಗೆ ಎದುರಾದಾಗ Nitish Kumar ಸ್ಪರ್ಧಿಸಲಿಲ್ಲ. ಬದಲಿಗೆ 1996ರಲ್ಲಿ ಬಿಹಾರದ ಬಾರ್ಹ್ ಲೋಕಸಭೆಗೆ ಸಮತಾ ಪಾರ್ಟಿಯಿಂದ ಸ್ಪರ್ಧಿಸಿ ಆಯ್ಕೆಯಾದರು. 2004ರ ಲೋಕಸಭಾ ಚುನಾವಣೆಯಲ್ಲಿ ನಳಂದ ಹಾಗೆ ಬಾರ್ಹ್ ಕ್ಷೇತ್ರದಿಂದ JDU ಟಿಕೆಟ್ನಿಂದ ಸ್ಪರ್ಧಿಸಿ ನಳಂದದಲ್ಲಿ ಗೆದ್ದು ಬಾರ್ಹ್ನಲ್ಲಿ ಸೋತರು. ಇದೇ ಅವರ ಕೊನೆಯ ಚುನಾವಣಾ ರಾಜಕೀಯ ಆಗಿತ್ತು. ನಳಂದ ಲೋಕಸಭಾ ಕ್ಷೇತ್ರದಿಂದ ಒಮ್ಮೆ, ಬಾರ್ಹ್ ಕ್ಷೇತ್ರದಲ್ಲಿ 5 ಸಲ ಲೋಕಸಭಾ ಸದಸ್ಯರಾಗಿದ್ದ Nitish Kumar 2004ರ ಲೋಕಸಭಾ ಚುನಾವಣೆ ಗೆದ್ರೂ ಕೂಡ ಬಿಹಾರದ ರಾಜಕಾರಣಕ್ಕಾಗಿ ಅದಕ್ಕೆ ರಾಜೀನಾಮೆ ಕೊಟ್ಟರು. ವಿಧಾನ ಪರಿಷತ್ ಸದಸ್ಯತ್ವವನ್ನೇ ಆಯ್ಕೆ ಮಾಡಿಕೊಂಡ Nitish Kumar 21 ವರ್ಷದಿಂದ ಪರಿಷತ್ ಸದಸ್ಯರಾಗಿಯೇ ಮುಂದುವರ್ಕೊಂಡು ಬರ್ತಿದ್ದಾರೆ. 2004ರಲ್ಲಿ ನಳಂದಾದಲ್ಲಿ ಗೆದ್ರೂ ಬಾರ್ ಲೋಕಸಭಾ ಕ್ಷೇತ್ರದಲ್ಲಿ ಸೋತ ಹಿನ್ನೆಲೆಯಲ್ಲಿ ಚುನಾವಣಾ ರಾಜಕೀಯದ ಕಣದಲ್ಲಿ ಮುಂದೆ ಸ್ಪರ್ಧೆ ಮಾಡಬಾರದು ಅನ್ನೋ ನಿರ್ಧಾರಕ್ಕೆ Nitish Kumar ಬಂದರು. Nitish Kumar ಅವರ ಆಡಳಿತದ ಬಗ್ಗೆ ಆಡಳಿತ ವಿರೋಧಿ ಅಲೆ ಇದೆ ಅಂತ Congress ಹೇಳಿತ್ತು. ಆದರೆ ಮಹಿಳಾ ಮತದಾರರು ಈ ಸಲ JDU ಕೈ ಹಿಡಿದಿದ್ದಾರೆ. ಮಹಿಳಾ ಪರವಾದ ಅನೇಕ ಕಲ್ಯಾಣ ಕಾರ್ಯಕ್ರಮಗಳಿಂದ ಅವರು ಮಹಿಳೆಯರ ಮತಗಳನ್ನ ಸೆಳ್ಕೊಂಡಿದ್ದಾರೆ. ಜೊತೆಗೆ BJP ಮೇಲ್ವರ್ಗದ ಹಾಗೆ ಜೆನ್ಜಿ ಮತಗಳನ್ನು ಕೂಡ ಸೆಳೆದಿದೆ. ಹೀಗಾಗಿ ಆಡಳಿತ ವಿರೋಧಿ ಅಲೆ ಯಾವುದೇ ಪರಿಣಾಮ ಬೀರಿಲ್ಲ ಅಂತ ಹೇಳಬಹುದು. Nitish Kumar ಅವರಿಗೇನೆ ಸಿಎಂ ಪಟ್ಟ ಸಿಗುತ್ತೆ ಅಂತಾನು ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಸೊ ಕಾದ್ ನೋಡೋಣ. ಇನ್ನೇನು ರಿಸಲ್ಟ್ ಅಂತೂ NDA ಪರವಾಗಿ ಬಂದಿದೆ. ಈ ಹಿಂದೆ ಕೂಡ Nitish Kumar ಅವರೇ ಸಿಎಂ ಅಭ್ಯರ್ಥಿ ಅಂತ ಒಂದಷ್ಟು ಮಾತು ಕೇಳಿ ಬರ್ತಾ ಇದ್ವು. ಬಟ್ ಈಗ ರಿಯಾಲಿಟಿ ಏನಾಗತ್ತೆ, ಮತ್ತೆ ಸಿಎಂ ಸ್ಥಾನವನ್ನ Nitish Kumar ಅಲಂಕರಿಸ್ತಾರಾ? ಕಾದು ನೋಡ್ಬೇಕಾಗತ್ತೆ. ಸೊ ನಿಮ್ ಪ್ರಕಾರ ಮುಖ್ಯಮಂತ್ರಿಯಾಗಿ ಮತ್ತೆ ನಿತೀಶ್ ಆಯ್ಕೆ ಆಗ್ಬೇಕಾ ಬೇಡ್ವಾ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಅಭಿಪ್ರಾಯ ಇದ್ರೆ ಕಾಮೆಂಟ್ ಮೂಲಕ ತಿಳಿಸಿ.